ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ನೋಡುವುದಾದರೆ, ನೀವು ಹೆಜ್ಜೆ ಹೆಜ್ಜೆಗೂ ಜಾಗರೂಕತೆ ವಹಿಸಿ ನಡೆದದ್ದೇ ಆದರೆ, ಪ್ರತಿ ನಿರ್ಧಾರವನ್ನು ಅಳೆದು ತೂಗಿ ತೆಗೆದುಕೊಂಡಿದ್ದೇ ಆದರೆ ಈ ವರ್ಷದಲ್ಲಿ ನಿಮಗೆ ಭಾಗ್ಯೋದಯವಾಗುತ್ತದೆ. ಹೌದು ಸ್ನೇಹಿತರೆ, ಈ ವರ್ಷದಲ್ಲಿ ನೀವು ತೆಗೆದುಕೊಳ್ಳುವ ಜಾಗರೂಕತೆಯೊಂದೇ ನಿಮ್ಮ ಜಾಗವನ್ನು ಭದ್ರಪಡಿಸಬಲ್ಲದ್ದು. ಈ ವರ್ಷದಲ್ಲಿ ನಿಮ್ಮ ರಾಶಿಗೆ ನಾನಾ ಮೂಲಗಳಿಂದ ಹೇರಳವಾದ ಹಣ ಸಂಪಾದನೆ ಮಾಡುತ್ತೀರಿ. ಕೆಲವೊಮ್ಮೆ ಮಾಡುವ ಕೆಲಸಕ್ಕಿಂತ ಹೆಚ್ಚಿನ ಸಂಬಳವನ್ನು ಪಡೆಯುವಿರಿ. ಒಂದೆಡೆ ಆದಾಯ ನಿರಂತರವಾಗಿ ಹರಿದು ಬಂದರೂ ಹಿಂದೆಯೇ ಅದಕ್ಕೆ ತಕ್ಕ ಹಾಗೆ ವ್ಯರ್ಥ ಖರ್ಚುಗಳು ಬೆನ್ನತ್ತಿಕೊಂಡು ಬರುತ್ತದೆ. ವ್ಯರ್ಥ ಖರ್ಚುಗಳನ್ನು ಶುಭ ಖರ್ಚುಗಳನ್ನಾಗಿ ಪರಿವರ್ತಿಸಿಕೊಂಡರೆ ಅದು ಉಳಿತಾಯವಾಗಿ, ಬಂಡವಾಳವಾಗಿ, ನಿಮ್ಮ ಆಸ್ತಿಯಾಗಿ ಶಾಶ್ವತವಾಗಿ ಉಳಿಯುತ್ತದೆ. ಈ ವರ್ಷದಲ್ಲಿ ನೀವು ಭೂಮಿ, ಸೈಟು, ಮನೆ, ಫ್ಲಾಟ್ ಮೊದಲಾದ ಆಸ್ತಿಗಳನ್ನು ಖರೀದಿಸುವ ಯೋಗ ಫಲವಿದೆ. ಆದರೆ ಇವುಗಳನ್ನು ಖರೀದಿಸುವ ಮುಂಚೆ ಸಂಬಂಧಪಟ್ಟ ಆಸ್ತಿಯ ಕಾಗದ ಪತ್ರಗಳು ಸರಿಯಿದೆಯೇ, ಕಾನೂನುಬದ್ಧವಾಗಿದೆಯೇ ಎಂದು ಒಂದಕ್ಕೆ 10 ಸಲ ಪರೀಕ್ಷಿಸಿಕೊಳ್ಳಿ. ನಿಮ್ಮ ಸಣ್ಣ ಆಸ್ತಿಯನ್ನು ಮಾರಿ ದೊಡ್ಡ ಆಸ್ತಿಯನ್ನು ಖರೀದಿಸುವ ಯೋಗವೂ ಇದೆ. ಹಾಗೆ ನಿಮ್ಮ ಆಸ್ತಿಯನ್ನು ಮಾರುವಾಗ ಮಾರಾಟದ ಮೊತ್ತವನ್ನು ಒಂದೇ ಕಂತಿನಲ್ಲಿ ಪಡೆದುಕೊಳ್ಳಿ. 2-3 ಕಂತುಗಳಲ್ಲಿ ಮಾರಾಟದ ಹಣವನ್ನು ತೆಗೆದುಕೊಳ್ಳಲು ಒಪ್ಪಿಕೊಳ್ಳಬೇಡಿ. ಅದರಿಂದ ವ್ಯಾಜ್ಯ, ಕೋರ್ಟು ಮೆಟ್ಟಿಲೇರುವ ಸಾಧ್ಯತೆ ಇದೆ. ಕೆಲಸದ ಸಲುವಾಗಿ ಕಾಯುತ್ತಿದ್ದವರಿಗೆ ಕೆಲಸ ಸಿಗುತ್ತದೆ. ಕೆಲಸದಲ್ಲಿ ಬದಲಾವಣೆ ನಿರೀಕ್ಷಿಸುತ್ತಿದ್ದವರಿಗೆ ಬೇರೊಂದು ಕಡೆ ಒಳ್ಳೆಯ ಸಂಬಳದ ಕೆಲಸ ಸಿಗುತ್ತದೆ. ಪ್ರಸ್ತುತ ಕಂಪನಿಯಲ್ಲಿ ಬರಬೇಕಾದ ಬಾಕಿ ಸಂಬಳವೆಲ್ಲ ಕೈ ಸೇರುತ್ತದೆ. ಉದ್ಯೋಗದ ಸಲುವಾಗಿಯಾದರೂ ಸರಿ, ಇಲ್ಲವೇ ವಿಹಾರದ ಸಲುವಾಗಿಯಾದರೂ ಸರಿ, ನೀವು ವಿದೇಶಕ್ಕೆ ಹೋಗಲು ಬಯಸುತ್ತಿದ್ದರೆ ಅವಕಾಶ ಕೂಡಿ ಬರುತ್ತದೆ. ನೀವು ಈ ವರ್ಷದಲ್ಲಿ ಸಾಕಷ್ಟು ಪ್ರಯಾಣ ಮಾಡುತ್ತೀರಿ. ಮಾಡುವ ಪ್ರತಿ ಪ್ರಯಾಣಗಳಿಂದಲೂ ಆದಾಯ ಪಡೆಯುವಿರಿ. ಈ ವರ್ಷದಲ್ಲಿ ನೀವು ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡು ಹೊಂದಿಕೊಂಡು ಹೋಗುವುದನ್ನು ಕಲಿಯಬೇಕಿದೆ. ಕಲಿಯುವಿರಿ. ಎಲ್ಲರೊಂದಿಗೂ ಪ್ರೀತಿಯಿಂದಲೂ ವಿನಯದಿಂದಲೂ ಉಪಾಯವಾಗಿಯೂ ಮಾತನಾಡಿ ಕಾರ್ಯ ಸಾಧಿಸಿಕೊಳ್ಳುವಿರಿ. ಸಂಬಂಧಿಕರೊಂದಿಗೆ ಇದ್ದ ಭಿನ್ನಾಭಿಪ್ರಾಯಗಳೆಲ್ಲವೂ ಮರೆಯಾಗಿ ಒಳ್ಳೆಯ ಬಾಂಧವ್ಯ ಮರುಕಳಿಸುತ್ತದೆ. ಬೇರೆಯವರು ನಿಮ್ಮ ಬಲಹೀನತೆಗಳನ್ನು ತಿಳಿದುಕೊಳ್ಳುವ ಮೊದಲು ನೀವು ತಿಳಿದುಕೊಳ್ಳುವುದು ನಿಮಗೆ ಒಳ್ಳೆಯದು. ನಿಮ್ಮ ಸುತ್ತಮುತ್ತಲಿನವರೇ ನಿಮ್ಮ ದಾಂಪತ್ಯದಲ್ಲಿ ಹುಳಿ ಹಿಂಡಲು ಪ್ರಯತ್ನಿಸುತ್ತಿರುತ್ತಾರೆ. ಅದಕ್ಕೆ ಅವಕಾಶ ಕೊಡದ ಹಾಗೆ ದಂಪತಿಗಳು ಪರಸ್ಪರ ಅನುಸರಿಸಿಕೊಂಡು ಅನ್ಯೋನ್ಯವಾಗಿ ಹೋಗುವುದು ಒಳ್ಳೆಯದು.
ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ನೆಲೆಸುತ್ತದೆ. ಸಂತೋಷಕರ ವಾತಾವರಣ ಸೃಷ್ಟಿಯಾಗುತ್ತದೆ. ಕೆಲವೊಂದು ಸಂಕಷ್ಟಗಳು ಬಂದಾಗ ಬುದ್ಧಿವಂತಿಕೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ತೆಗೆದುಕೊಳ್ಳುವಿರಿ. ಮನೆಯನ್ನು ವಿಸ್ತರಿಸಿ ಕಟ್ಟುವಿರಿ. ಇಷ್ಟು ಕಾಲ ಮಕ್ಕಳಾಗದ ದಂಪತಿಗಳಿಗೆ ಈ ವರ್ಷದಲ್ಲಿ ಪುತ್ರ ಭಾಗ್ಯ ಪ್ರಾಪ್ತಿ ಇದೆ. ವಿವಾಹಾಸಕ್ತರಿಗೆ ವಿವಾಹ ಯೋಗವೂ ಇದೆ. ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವಿರಿ. ರಿಯಲ್ ಎಸ್ಟೇಟ್, ಹೋಟೆಲ್ ಉದ್ಯಮಿಗಳು ಒಳ್ಳೆಯ ಲಾಭ ಗಳಿಸುತ್ತಾರೆ. ಉದ್ಯೋಗಿಗಳಿಗೆ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಮಾಡುವ ಕೆಲಸಗಳನ್ನು ವೇಗವಾಗಿ ಶೀಘ್ರವಾಗಿ ಮಾಡಿದರೆ ಮೇಲಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗುತ್ತೀರಿ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಗಮನ ಹರಿಸಬೇಕು. ಕಲಾವಿದರಿಗೆ, ಬರಹಗಾರರಿಗೆ ಹೆಚ್ಚಿನ ಬೇಡಿಕೆ ಬರುತ್ತದೆ. ಕೊನೆಯದಾಗಿ ಹೇಳಬೇಕೆಂದರೆ ಈ ವರ್ಷದಲ್ಲಿನ ಸಾಕಷ್ಟು ಶುಭ ಫಲಗಳಿವೆ. ಆದರೆ ಜಾಗರೂಕತೆ ವಹಿಸದಿದ್ದರೆ ಗಳಿಸಿದ್ದನ್ನೆಲ್ಲ ಕಳೆದುಕೊಂಡು ಎಲ್ಲಿಂದ ಆರಂಭಿಸಿದ್ದೀರೋ ಅಲ್ಲಿಗೆ ಬಂದು ನಿಲ್ಲಬೇಕಾಗುತ್ತದೆ. ಎಚ್ಚರಿಕೆ ಇರಲಿ. ಪರಿಹಾರ: ತಮ್ಮ ಯಾವುದೇ ಕಷ್ಟಗಳನ್ನು ದೂರ ಮಾಡಿಕೊಳ್ಳಲು ಪ್ರತಿ ಬುಧವಾರಗಳಂದು ವೆಂಕಟೇಶ್ವರನ ಪೂಜೆಯನ್ನು ಮಾಡುವುದು ಒಳ್ಳೆಯದು. ಶುಭವಾಗಲಿ.